ಡಿ ರಮೇಶ್ ಅಂದ್ಬಿಟ್ಟು ಕರ್ನಾಟಕ ಪ್ರದೇಶ ಕಾರ್ಮಿಕರ ಸಂಯೋಜಿತ ಸಮಿತಿಯ ರಾಜ್ಯ ಅಧ್ಯಕ್ಷ ಮತ್ತು ಅಸಂಘಟಿತ ಕಾರ್ಮಿಕರ ಕಾಂಗ್ರೆಸ್ಸಿನ ದಕ್ಷಿಣ ಭಾರತದ ಸಂಯೋಜಕನಾಗಿ ಇದ್ದೀನಿ.
ಮೇ ಒಂದು ಕಾರ್ಮಿಕ ದಿನಾಚರಣೆ ಅಂಗವಾಗಿ ಬೆಂಗಳೂರಿನಲ್ಲಿ ವಿಶೇಷ ರೀತಿಯಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಕರ್ನಾಟಕ ಪ್ರದೇಶ ಕಾರ್ಮಿಕರ ಸಂಯೋಜಿತ ಸಮಿತಿಯ ಅಧ್ಯಕ್ಷರು ಹಾಗೂ ಅಸಂಘಟಿತ ಕಾರ್ಮಿಕರ ಕಾಂಗ್ರೆಸ್ಸಿನ ದಕ್ಷಿಣ ಭಾರತದ ಪ್ರಾದೇಶಿಕ ಸಂಯೋಜಕರಾದ ಡಾಕ್ಟರ್ ಡಿ ರಮೇಶ್ ಅವರಿಂದ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಬೀದಿ ಬದಿ ವ್ಯಾಪಾರಿಗಳಿಗೆ, ಆಟೋ ಚಾಲಕರಿಗೆ ಮತ್ತು ಪೌರ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಹಾಗೂ ಭದ್ರತಾ ಸಿಬ್ಬಂದಿಗಳಿಗೆ ಸನ್ಮಾನ ಮಾಡುವ ಮುಖಾಂತರ ಕಾರ್ಮಿಕ ದಿನಾಚರಣೆಯನ್ನು ಡಿ ರಮೇಶ್ ಅವರು ಆಚರಿಸಿದರು. ಹಳೆ ಬೈಯಪ್ಪನಹಳ್ಳಿಯಲ್ಲಿರುವ ಬೀದಿ ಬದಿ ವ್ಯಾಪಾರಿಗಳಿಗೆ, ಸ್ವಾಮಿ ವಿವೇಕಾನಂದ ಮೆಟ್ರೋ ಸ್ಟೇಷನ್ನ ಏಯ್ಟಿ ಫೀಟ್ ರಸ್ತೆಯ ಆಟೋ ಚಾಲಕರ ಸಂಘದವರಿಗೆ ಮತ್ತು ಬೈಯಪ್ಪನಹಳ್ಳಿಯಲ್ಲಿರುವ ಹತ್ತಾರು ಪೌರ ಕಾರ್ಮಿಕರಿಗೆ ಸನ್ಮಾನಿಸಿ ಬಾಳೆಹಣ್ಣು ನೀಡುವ ಮುಖಾಂತರ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಿದರು. ಆಟೋ ಚಾಲಕರು ಮತ್ತು ಬೀದಿ ಬದಿ ವ್ಯಾಪಾರಿಗಳು ತಮ್ಮನ್ನು ಗೌರವಿಸಿದ ಡಿ ರಮೇಶ್ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು.
ರಾಜ್ಯ ಮತ್ತು ರಾಷ್ಟ್ರದ ಎಲ್ಲ ಜನತೆಗೂ ಕೂಡ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ಕರ್ನಾಟಕ ಪ್ರದೇಶ್ ಕಾರ್ಮಿಕರ ಸಂಯೋಜಿತ ಸಮಿತಿ ವತಿಯಿಂದ ಇಡೀ ನಮ್ಮ ರಾಜ್ಯದಲ್ಲಿ ಕಾರ್ಮಿಕರಿಗೆ ನಾವು ಗೌರವ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಿರ್ಧಾರ ತಗೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಪದಾಧಿಕಾರಿಗಳಿದ್ದಾರೆ. ನಾವು ಎಲ್ಲರೂ ಕೂಡ ಇವತ್ತು ಕಾರ್ಮಿಕರಿಗೆ ಸನ್ಮಾನ ಮಾಡೋ ಒಂದು ಮೂಲಕವಾಗಿ ಈ ಒಂದು ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಬೆಂಗಳೂರಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಂದ ನಾವು ಅವರಿಗೆ ಸನ್ಮಾನ ಮಾಡೋ ಮೂಲಕವಾಗಿ ನಾವು ಶುರು ಮಾಡಿದ್ದೀವಿ. ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಇವತ್ತು ಡ್ರೈವರ್ಸ್ಗಳಿಗೆ ಸನ್ಮಾನದ ಕಾ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಇಡೀ ರಾಜ್ಯದಲ್ಲಿ. ಇವತ್ತು ಎಂಬತ್ತಡಿ ರಸ್ತೆ ಇಲ್ಲಿ ಏನು ಸ್ವಾಮಿ ವಿವೇಕಾನಂದ ಮೆಟ್ರೋ ಸ್ಟೇಷನ್ ಇದೆ, ಆ ಮುಂಭಾಗದಲ್ಲಿ ಇರುವಂಥ ಆಟೋ ಸ್ಟ್ಯಾಂಡಲ್ಲಿ ಇಲ್ಲಿ ಇರತಕ್ಕಂಥ ಆಟೋ ಚಾಲಕರಿಗೆ ಇವಾಗ ಸನ್ಮಾನ ಮಾಡಿ ಗೌರವ ಸಲ್ಲಿಸಿದ್ದೀವಿ. ಇಡೀ ರಾಜ್ಯದಲ್ಲಿ ಕರ್ನಾಟಕ ಪ್ರದೇಶ ಕಾರ್ಮಿಕರ ಸಂಯೋಜಿತ ಸಮಿತಿ ಎಲ್ಲ ಕಾರ್ಮಿಕರು ಕೂಡ ಇವತ್ತು ಸನ್ಮಾನ ಮಾಡಿ ಗೌರವ ಕೊಡಿಸ್ತಾ ಇದೆ. ಇವತ್ತು ವಿಶೇಷವಾಗಿ ಡ್ರೈ ಚಾಲಕರು ಚಾಲಕರು ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಭಾಳ ಅಗತ್ಯ. ಇವತ್ತು ಅವರು ಏನು ಒಂದು ಆ್ಯಂಬುಲೆನ್ಸ್ ಡ್ರೈವರ್ ಇರ್ಬೋದು, ಆಟೋ ಡ್ರೈವರ್ಸ್ ಇರ್ಬೋದು, ಬಸ್ ಡ್ರೈವರ್ ಇರ್ಬೋದು, ಲಾರಿ ಡ್ರೈವರ್ಸ್ ಇರ್ಬೋದು, ಇವತ್ತು ದಿನನಿತ್ಯ ಅವರು ಜೀವನವನ್ನು ನಾಳೆ ನಾವು ಬದುಕಿದೀವ ಇಲ್ವಾ ಅಂತ ಒಂದು ನಿಟ್ಟಿನಲ್ಲಿ ಅವ್ರ ಜೀವನ ಕೈಯಲ್ಲಿ ಇಟ್ಕೊಂಡು ಇವತ್ತು ನಮ್ಮನ್ನು, ನಮ್ಮ ದೇಶವನ್ನು ಕಾಪಾಡ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕ ಧನ್ಯವಾದಗಳು ಮತ್ತು ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿ ಅವ್ರಿಗೆ ಗೌರವ ಸಲ್ಲಿಸಿದ್ದೀವಿ. ಇವತ್ತು ಏನಾದರೂ ನಮ್ಮ ಊರು, ನಮ್ಮ ರಾಜ್ಯ, ನಮ್ಮ ದೇಶ ಸ್ವಚ್ಛತೆಯಿಂದ ನಾವು ನೆಮ್ಮದಿಯಿಂದ ಇದ್ದೀವಿ ಅಂದರೆ ಅದಕ್ಕೆ ಕಾರಣಕರ್ತರು ಪೌರ ಕಾರ್ಮಿಕರು. ಅವರಿಗೆ ಈ ಸಂದರ್ಭದಲ್ಲಿ ನಾನು ಗೌರವ ಸಲ್ಲಿಸೋ ಮೂಲಕವಾಗಿ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ ಅವರಿಗೆ ನಾನು ಧನ್ಯವಾದಗಳು ಹೇಳ್ತೇನೆ. ನೋಂದಾವಣೆ ಕೂಡ ಮಾಡ್ತಾ ಇದ್ದೀವಿ. ಈಗ ನಮ್ಮ ಕರ್ನಾಟಕ ಪ್ರದೇಶ ಕಾರ್ಮಿಕರ ಸಂಯೋಜಿತ ಸಮಿತಿಯಿಂದ ಇಡೀ ರಾಜ್ಯದಲ್ಲಿ ಐದು ಲಕ್ಷ ಜನ ನಾವು ನೋಂದಾವಣೆ ಮಾಡಬೇಕು ಅಂತ ನಿರ್ಧಾರ ತಗೊಂಡು ಇವತ್ತು ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ. ಇದು ಕೂಲಿ ಕಾರ್ಮಿಕರಿರ್ಬೋದು, ಇವರಿಗೆಲ್ಲ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಅವರವ್ರ ಜಿಲ್ಲಾದಲ್ಲಿ ಇರುವಂಥ ಅಧ್ಯಕ್ಷರುಗಳು ಅವ್ರು ಮಾಡ್ತಾ ಇದ್ದಾರೆ.
ಇವತ್ತು ಕಾರ್ಮಿಕ ದಿನ, ಎಂಬತ್ತಡಿ ರಸ್ತೆ ಸ್ವಾಮಿ ವಿವೇಕಾನಂದ ಮೆಡಿಟೇಷನ್ ಹತ್ರ. ಮತ್ತು ನಾವು ಡ್ರೈವರ್ಗಳು ಅಂತ ಎಲ್ಲ ಒಂಥರ ಮಾತಾಡ್ತಾರೆ. ನಮ್ಮ ರಮೇಶನ್ ಅವರು ಬಂದು ನಮಗೆ ಗೌರವ ಕೊಟ್ಟು, ಒಂದು ಡ್ರೈವರ್ ಅಂತ ಒಂದು ರೆಸ್ಪಾನ್ಸ್ ಕೊಟ್ಟು ಒಳ್ಳೆ ಥರ ನಮ್ಗೆ ಮರ್ಯಾದೆ ಮಾಡಿದ್ದಾರೆ. ಧನ್ಯವಾದಗಳು.
ನನ್ನ ಹೆಸರು ಕನಕ. ನಾನು ಬೈಪನಹಳ್ಳಿಯಲ್ಲಿ ಅಂಗಡಿ ಇಟ್ಟಿದ್ದೀನಿ. ಆರು ತಿಂಗಳು ಅಂಗಡಿ ಅಂಗಡಿ ಇಟ್ಟಿದ್ದೀನಿ. ವರ್ಕರ್ಸ್ ಡೇ ವರ್ಕರ್ಸ್ ಡೇ ಅಂದು ರಮೇಶ್ ಸರ್ ಬಂದು ನಮಗೂ ಸನ್ಮಾನ ಮಾಡಿದ್ದಾರೆ. ಅದಕ್ಕೂ ತುಂಬ thanks.
ನನ್ನ ಹೆಸರು ರಾಘವೇಂದ್ರ ಸಿಂಗ್ ಅಂತ. ನಾನು ಟೀ ವ್ಯಾಪಾರಿ ಮಾಡ್ತಾಯಿದ್ದೀನಿ. ರಮೇಶ್ ಅವರು ಬಂದು ಸನ್ಮಾನ ಮಾಡಿ ಒಳ್ಳೆಯ ಇದರಿಂದ ಸ್ವಾಗತಿಸಿದ್ದಾರೆ. ನಾವು ಅವರಿಗೆ ಕೃತಜ್ಞತೆ ಹೇಳ್ತಾ ಇದ್ದೀವಿ.